ನಮಸ್ಕಾರ ಎಲ್ರಿಗೂ ಪ್ರಿಯ ವೀಕ್ಷಕರೇ. ಇವತ್ತು ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋಂಥ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದುವೇ ಸ್ವಪ್ನಶಾಸ್ತ್ರ. ನಾವು ಮಲಗಿರೋ ಸಮಯದಲ್ಲಿ ನಮಗೆ ಹತ್ತಲವಾರು ಸ್ವಪ್ನಗಳು ಬೀಳ್ತಾ ಇರ್ತವೆ. ಆದರೆ ಅವಕ್ಕೆ ಅರ್ಥಗಳು ಗೊತ್ತಾಗಲ್ಲ. ಆ ಟೈಮಲ್ಲಿ ನಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗುತ್ತೆ, ಭಯ ಆಗುತ್ತೆ, ಯಾರ ಹತ್ರ ಕೇಳಬೇಕು ಹೇಳಬೇಕು ಅಂತ ಗೊತ್ತಿರಲ್ಲ. ಅದನ್ನೇ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸುಸ್ವಪ್ನದ ಬಗ್ಗೆ ನೋಡೋಣ. ಸುಸ್ವಪ್ನ ಅಂತ ಹೇಳಿದ್ರೆ ಶುಭ ಫಲ ಕೊಡುವಂಥ ಸ್ವಪ್ನಗಳನ್ನ ನೋಡೋಣ ನಾವು. ಸ್ವಪ್ನದಲ್ಲಿ ಹೆಣ ಕಂಡ್ರೆ ಮೃತ್ಯು ಪರಿಹಾರ, ಫಲಗಳನ್ನು ಕಂಡ್ರೆ ಸಂತಾನ ಪ್ರಾಪ್ತಿ, ಹುಲಿಯನ್ನು ಕಂಡ್ರೆ ಧರ್ಮವೃದ್ಧಿ, ಶ್ರೀಸಂಘದ ಸ್ವಪ್ನ ಕಂಡ್ರೆ ಮೃಷ್ಟಾನ್ನ ಲಾಭ, ಪೂಜಾ ದರ್ಶನವಾದರೆ ಋಣ ಪರಿಹಾರ ಆಗುತ್ತೆ, ಘೃತ ಸೇವನೆ ಮಾಡಿದರೆ ಆರೋಗ್ಯ, ಹಾಲು ಮೊಸರು ಕಂಡ್ರೆ ಸುಖ, ಗಡಿಗೆ ಕಂಡ್ರೆ ಪಶುಲಾಭ, ಆನೆ ಕುದುರೆ ವಾಹನವೇರಿದರೆ ದ್ರವ್ಯ ಲಾಭ, ತನ್ನ ಬಂಧನವಾದರೆ ಧನಲಾಭ. ಅಕಸ್ಮಾತ್ ನೀವೇನಾದರೂ ನೀರಲ್ಲಿ ಮುಳುಗಿ ಬದುಕಿ ಬಂದರೆ ಅಂತ ಹೇಳಿದ್ರೆ ಪೀಡ ಪರಿಹಾರ ಅಂತಲೇ ಅರ್ಥ. ತನ್ನ ದೇಹಕ್ಕೆ ಬೆಂಕಿ ತಗುಲಿದ ಸ್ವಪ್ನ ಕಂಡ್ರೆ ದೀರ್ಘಾಯುಸ್ಸು ಸಿಗುತ್ತೆ ಅಂತ ಅರ್ಥ. ಮೃಷ್ಟಾನ್ನ ಉಂಡಂತೆ ಕಂಡ್ರೆ ಅದು ಶುಭ ಅಂತಲೇ ಹೇಳ್ತಾರೆ. ದಧ್ಯನ್ನ ಉಂಡಂತೆ ಕಂಡ್ರೆ, ಅಂದರೆ ಹಾಲು ಅನ್ನ ತಿಂದಂತೆ ಏನಾದರೂ ನೀವು ಕನಸಲ್ಲಿ ಕಂಡ್ರೆ ಶುಭ ಅಂತಲೇ ಹೇಳ್ಬೋದು. ಗೋಧಿ, ಭತ್ತ, ಅಮೇಧ್ಯ, ಕೋಳಿ, ಬೆಂಕಿ, ಆನೆ, ನದಿ, ಸಮುದ್ರ, ದೇವರು, ಬ್ರಾಹ್ಮಣರು ಮತ್ತು ಸಾಧು ಸಂತರು ಇವ್ರನ್ನೆಲ್ಲ ಕಂಡ್ರೆ ಶುಭ ಅಂತಲೇ ಹೇಳ್ಬೋದು. ನದಿ ದಾಟಿದಾಗ ಏನಾದರೂ ಅಥವಾ ಸಮುದ್ರ ದಾಟಿದಾಗ ಏನಾದರೂ ನೀವೇನಾದ್ರು ಕನಸು ಕಂಡ್ರೆ ಅದು ಒಳ್ಳೆಯದು ಅಂತಲೇ ಹೇಳ್ಬೋದು. ಆಕಾಶದಲ್ಲಿ ನಕ್ಷತ್ರ ಕಂಡ್ರೆ ನೀವೇನಾದರೂ ಅಂದ್ಕೊಂಡಿದ್ರೆ ಅದೆಲ್ಲ ನೆರವೇರುತ್ತೆ, ಸರ್ವಸಿದ್ಧಿ ಅಂತ ಹೇಳ್ಬೋದು. ಇನ್ನು ಕನಸಲ್ಲಿ ಪರಮಾನ್ನ ತಿಂದಂತೆ ಅಂದರೆ ಸವಿದಂತೆ ಏನಾದರೂ ನೀವು ಕನಸು ಕಂಡ್ರೆ ಅದನ್ನ ಶುಭ ಅಂತಲೇ ಹೇಳ್ಬೋದು. ನಾನೀಗ ಏನು ತಿಳಿಸಿದ್ದೀನಿ ಅದೆಲ್ಲ ನಿಮಗೆ ಶುಭ ಶಕುನ ಕೊಡುವಂಥ ಕನಸುಗಳ ಅರ್ಥ. ಇನ್ನು ದುಸ್ವಪ್ನಗಳು ಯಾವುದೆಲ್ಲ ಅಂತ ನೋಡೋದಾದರೆ, ರೋಗ ಇಲ್ಲದಂತೆ ಏನಾದರೂ ಕಂಡ್ರೆ, ಕನಸಲ್ಲಿ ಯಾರಾದರೂ ರೋಗ ಇಲ್ಲದಂತೆ ಏನಾದರೂ ಕಂಡ್ರೆ ಅಥವಾ ಪ್ರೇತ ಕಂಡ್ರೆ ಮರಣ ಭೀತಿ ಅಂತಲೇ ಹೇಳ್ಬೋದು. ನದಿ ದಾಟಿದರೆ, ಮಳೆಯಲ್ಲಿ ನೆಂದಂತೆ ಕಂಡ್ರೆ ಸಂಚಾರ ಅಂತ ಹೇಳ್ಬೋದು. ಅಭ್ಯಂಗ ಮಾಡಿದ್ದನ್ನು ಸ್ವಪ್ನದಲ್ಲಿ ಕಂಡ್ರೆ, ಸತ್ತವರು ಬದುಕಿದಂತೆ ಕಂಡ್ರೆ ಮರಣ ಅಂತಲೇ ತಿಳ್ಕೊಳ್ಳಿ. ಇನ್ನು ಎಮ್ಮೆ, ಕೋಣಗಳು ಇವುಗಳ ಮೇಲೆ ಕೂತ್ಕೊಂಡು ಸವಾರಿ ಮಾಡಿದಂತೆ ಏನಾದರೂ ಕನಸು ಕಂಡ್ರೆ ಮೃತ್ಯು ಭಯ. ಕೆಂಪು ವಸ್ತ್ರ ಕಂಡ್ರೆ ಅಥವಾ ಕೆಂಪು ಹೂವು ಕಂಡ್ರೆ ಕೂಡ ನಿಮಗೆ ಮೃತ್ಯು ಭಯ ಅಂತಲೇ ಹೇಳ್ಬೋದು. ನೀರಿಗೆ ಅಡ್ಡಗಟ್ಟಿದಂತೆ ಕಂಡ್ರೆ ನಾಶ ಅಂತ ಹೇಳ್ಬೋದು. ಒಮ್ಮೊಮ್ಮೆ ನೀವು ಕನಸಿನಲ್ಲಿ ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೀರ, ಎಲ್ಲೋ ದಾರಿ ತಪ್ಪೋಗುತ್ತೆ, ಎಲ್ಲೋಗ್ತೀವಿ ಅಂತ ಗೊತ್ತಿಲ್ಲ ಅಂತ ಕನಸೇನಾರು ಕಂಡ್ರೆ ಅದನ್ನ ಮೃತ್ಯು ಭಯ ಅಂತಲೇ ಹೇಳ್ತಾರೆ. ಇನ್ನು ಕೆಲವೊಂದು ಸರಿ ಬಂಗಾರದ ಆಭರಣಗಳೆಲ್ಲ ಕನಸಲ್ಲಿ ಬರುತ್ತೆ. ಆ ಸಮಯದಲ್ಲಿ ದಾರಿದ್ರ್ಯ ಬರುವ ಮುನ್ಸೂಚನೆ ಅಂತ ತಿಳ್ಕೊಬೇಕಾಗುತ್ತೆ. ಆಕಾಶಯಾನ ಮಾಡಿದರೆ ಸ್ಥಾನಭ್ರಂಶ ಅಂದರೆ ಸ್ಥಾನಭ್ರಷ್ಟ ಅಂತಲೇ ಹೇಳ್ಬೋದು. ಮನೆ ಉರುಳಿದಂತೆ ಅಂದರೆ ಮನೆಯೆಲ್ಲ ಬಿದ್ದೋಗಿದ್ದಂತೆ ಏನಾದರೂ ಕಂಡ್ರೆ ಸ್ತ್ರೀಯರಿಗೆ ಅನಿಷ್ಟ. ದೇವಿ ವಿಗ್ರಹ ಮುರಿದಂತೆ ಸ್ವಪ್ನ ಕಂಡ್ರೆ ಕಲಹ. ಬಿಸಿ ನೀರು ಸ್ನಾನ, ಔಷಧ, ಗೋಮಯ ತಿಂದರೆ ರೋಗ ಅಂತ ಹೇಳ್ಬೋದು. ಹಂದಿ, ನಾಯಿ, ನರಿ, ಕ್ಷುದ್ರ ಜಂತು, ಕಾಗೆ, ಸನ್ಯಾಸಿ, ವಿಧವೆ, ಚಾಂಡಾಲ, ಲಿಂಗಹೀನರು ಇವುಗಳನ್ನೆಲ್ಲ ಕಂಡ್ರೆ ದುಃಖ ಅಂತ ಹೇಳ್ಬೋದು. ಹೀಗೆ ಸ್ವಪ್ನಗಳು ಅಲ್ಲದೆ ಮಳೆ ಸುರಿದಂತೆ, ನೆನೆದಂತೆ ಏನಾದ್ರು ಕಂಡ್ರೆ ಪ್ರವಾಸ ಹೋಗ್ತಾರೆ ಅಂತ ಹೇಳ್ಬೋದು. ಇನ್ನು ಕೆಲವರಿಗೆ ಸಾಮಾನ್ಯವಾಗಿ ಆನೆಗಳೆಲ್ಲ ಕನಸಲ್ಲಿ ಬರ್ತಾ ಇರ್ತದೆ. ನೀವು ಭಯಪಡಬೇಕಾಗಿಲ್ಲ, ಯಾಕೆಂತೇಳಿದ್ರೆ ಇದು ನಿಮಗೆ ಲಕ್ಷ್ಮಿ ಅನುಗ್ರಹ ಆಗಿರುತ್ತೆ. ಸದ್ಯದಲ್ಲೇ ನಿಮಗೆ ಲಕ್ಷ್ಮೀ ಕೃಪಾ ಕಟಾಕ್ಷದಿಂದ ಆಸ್ತಿ ಸಂಪತ್ತು ದೊರೆಯುತ್ತೆ. ಇನ್ನು ಕೆಲವು ಬಾರಿ ಮೀನುಗಳೆಲ್ಲ ಕನಸಿಗೆ ಬರುತ್ತೆ. ಅಂದರೆ ಜೀವಂತವಾಗಿರೋ ಮೀನುಗಳು ಅಕ್ವೇರಿಯಮಲ್ಲಿ ಸಾಕಿದಾಗೆ, ನದಿಗಳೆಲ್ಲ ನೋಡಿದಾಗೆ ನಿಮಗೆ ಮೀನೇನಾದರೂ ಕನಸಿಗೆ ಬಂತು ಅಂತ ಹೇಳಿದ್ರೆ ಇದು ಕೂಡ ನಿಮ್ಮ ಸಂಪತ್ತನ್ನ ಹೆಚ್ಚು ಮಾಡುತ್ತೆ. ಯಾವುದೋ ಒಂದು ಮೂಲದಿಂದ ನಿಮಗೆ ಆರ್ಥಿಕ ಲಾಭವಾಗುತ್ತೆ ಅಂತ ತಿಳ್ಕೊಳ್ಳಿ. ಇನ್ನು ಹುಲಿ ಕಂಡ್ರೆ ಇದು ಧರ್ಮ ಕಾರ್ಯ ಅಂತ ಹೇಳ್ಬೋದು. ನಿಮಗೆ ಯಾವುದೋ ಒಂದು ಆಪತ್ತಿಂದ ರಕ್ಷಣೆ ಸಿಕ್ತು ಅಂತಲೂ ಹೇಳ್ಬೋದು. ಇನ್ನು ಹುಲಿಗಳು ಅಟ್ಟಾಡಿಸಿದಂತೆ ಏನಾದ್ರು ಕಂಡ್ರೆ ನಿಮಗೆ ಶತ್ರು ಭಯ ಅಂತ ತಿಳ್ಕೊಳ್ಳಿ. ಇನ್ನು ಹೆಚ್ಚಾಗಿ ಎಲ್ಲರ ಕನಸಲ್ಲಿ ಹಾವುಗಳು ಕಾಣಿಸುತ್ತೆ. ಇದಕ್ಕೆ ಒಂದು ಬೇರೆ ಎಪಿಸೋಡೇ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ಶಾರ್ಟಾಗಿ ನಿಮಗೆ ನಾನು ವಿವರಣೆ ಕೊಟ್ಟಿರ್ತೀನಿ. ಅಲ್ಲಿ ಪದೇ ಪದೇ ಹಾವು ಬರ್ತಾ ಇದ್ದರೆ ನೀವು ನಾಗ ಪೂಜೆ ಮಾಡಿಸ್ಬೇಕಾಗುತ್ತೆ. ನಿಮ್ಮನ್ನ ಅದು ಬಂದು ಎಚ್ಚರಿಸ್ತಾ ಇರ್ತದೆ. ಯಾಕೆಂದರೆ ಕೆಲವರು ವರ್ಷಕ್ಕೊಂದ್ಸರಿ ನಾಗ ಪೂಜೆ ಮಾಡ್ತಾರೆ, ಸುಬ್ರಹ್ಮಣ್ಯ ಪೂಜೆ ಮಾಡ್ತಾರೆ ಅಥವಾ ಮುನೇಶ್ವರ ಪೂಜೆ ಮಾಡ್ತಾರೆ. ಆದ್ದರಿಂದ ವರ್ಷಕ್ಕೊಂದ್ಸರಿ ಮಾಡೋದಿದ್ರೂ ಕೂಡ ನಿಮಗೆ ಇದು ಬಂದು ಎಚ್ಚರಿಸ್ತಾ ಇರುತ್ತೆ ಮತ್ತು ಅಲ್ಲಲ್ಲಿ ಹಾವುಗಳು ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ಕನಸಲ್ಲಿ ಬಿಳಿ ಹಾವು ಅಥವಾ ಗೋಲ್ಡ್ ಕಲರ್ ಅಂದರೆ ಚಿನ್ನದಂತೆ ಹೊಳೆಯುವಂಥ ಹಾವೇನಾದರೂ ಕಂಡ್ರೆ ಅದು ನಿಮಗೆ ಒಳ್ಳೆ ಶಕುನ ಅಂತಲೇ ಹೇಳ್ಬೋದು. ಮುಂದೆ ನೀವೇನಾದರೂ ಅಂದ್ಕೊಂಡಿದ್ರೆ ಏನಾದ್ರು ಕೆಲಸ ಆಗಬೇಕು ಅಂತ ಹೇಳಿದ್ರೆ ಅದು ದಿಢೀರಂತ ಕೆಲಸ ಆಗ್ಬಿಡುತ್ತೆ. ಇನ್ನು ನಿಮಗೆ ಏನಾದರೂ ಹಾವು ಕನಸಲ್ಲಿ ಬಂದು ಕಚ್ಚಿದಂತೆ ಏನಾದರೂ ಕಾಣಿಸಿದ್ರೆ ಅದು ನಿಮಗೆ ಶುಭ ಫಲ. ಯಾವ ಥರ ಅಂತ ಹೇಳಿದ್ರೆ ಇದು ನಿಮ್ಮ ವೈರಿಗಳಿಂದ ಗೆಲುವಾಗಿರುತ್ತೆ ಮತ್ತು ಶತ್ರುಗಳ ಸೋಲಿನ ಮುನ್ಸೂಚನೆಯಾಗಿರುತ್ತೆ.
ಕನಸಲ್ಲಿ ಏನಾದರೂ ಹಾವು ಪೊರೆ ಬಿಟ್ಟಂತೆ ಏನಾದರೂ ನೀವು ಕನಸು ಕಂಡಿದ್ದೇ ಆದಲ್ಲಿ ನಿಮ್ಮ ಆಸ್ತಿ ಡಬಲ್ ಆಗುತ್ತೆ ಅಂತ ಅರ್ಥ. ಇದೊಂದು ಒಳ್ಳೆ ಕನಸು ಅಂತಲೇ ಹೇಳ್ಬೋದು. ಇನ್ನು ಅನೇಕ ಹಾವಿನ ಬಗ್ಗೆ ಕನಸಿನ ಬಗ್ಗೆ ಅರ್ಥ ಇರುತ್ತೆ. ಆಮೇಲೆ ಪಿತೃಗಳು ಬರ್ತಾರೆ, ವಿವಿಧ ಪ್ರಾಣಿಗಳು ಪಕ್ಷಿಗಳೆಲ್ಲ ಬರುತ್ತೆ, ಪಲ್ಲಿ ಕಾಗೆ ಮುದ್ದು ಏನೇನೋ ಬರುತ್ತೆ, ದೇವ್ರು ಬರುತ್ತೆ, ಈ ಕನಸಲ್ಲಿ ದೇವ್ರು ಬರುತ್ತೆ. ಇದನ್ನೆಲ್ಲ ನಾನು ಮುಂದೆ ಯಾವಾಗಾದ್ರು ತಿಳಿಸ್ಕೊಡ್ತೀನಿ. ಹಾಗೆಯೇ ನಮಗೆ ಬೀಳೋಂಥ ಎಲ್ಲ ಕನಸಿಗೂ ಅರ್ಥ ಕೊಡೋಕ್ಕಾಗಲ್ಲ. ಆ ಥರ ಎಲ್ಲ ಕನಸಿಗೂ ಅರ್ಥ ಕೊಟ್ಕೊಂಡು ಹೋದರೆ ನಾವು ನಮ್ಮ ಜೀವನನೇ ಕನಸಾಗ್ಬಿಡುತ್ತೆ. ಆದ್ದರಿಂದ ಎಲ್ಲ ಕನಸಿಗೂ ಅರ್ಥ ಕೊಡೋಕ್ಕಾಗಲ್ಲ, ಕೆಲವೊಂದು ಕನಸಿಗೆ ಮಾತ್ರ ನಾವು ಅರ್ಥ ಕೊಡ್ಬೋದು. ಅದು ದೇವರು ನಮಗೆ ಕೊಡೋಂಥ ಸೂಚನೆಗಳಾಗಿರುತ್ತೆ. ಇದನ್ನ ನಾವು ಅರ್ಥಕೋಬೇಕಷ್ಟೇ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಫುಲ್ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ. ಇದರಲ್ಲೇ ಎಲ್ಲ ತಿಳಿಸ್ಬೋದಾಗಿತ್ತು, ಆದರೆ ಲಾಂಗ್ ವಿಡಿಯೋ ಆದರೆ ಕೇಳೋಕ್ಕೂ ಒಂಥರ ಬೋರ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು.